ಇಂದಿನಿಂದ ಮಿಥುನದಲ್ಲಿ ಮಂಗಳ ಮಾರ್ಗಿ ಯಾವ ರಾಶಿಗೆ ಶುಭ, ಯಾರಿಗೆ ಅಶುಭ? ಮಂಗಳ ಗ್ರಹವು ಇಂದು ಅಂದರೆ ಫೆಬ್ರವರಿ 24ರಂದು ಮಿಥುನ ರಾಶಿಯಲ್ಲಿ ತನ್ನ ನೇರ ಸಂಚಾರವನ್ನು ಆರಂಭಿಸಲಿದೆ. ಮಂಗಳನು ಏಪ್ರಿಲ್ 2ರವರೆಗೆ ಮಿಥುನ ರಾಶಿಯಲ್ಲಿ ಚಲಿಸಲಿದೆ. ಇದರ ಪ್ರಭಾವವು 12 ರಾಶಿಗಳ ಮೇಲೆ ಹೇಗಿರಲಿದೆ ಎಂದು ತಿಳಿಯೋಣ. ಜ್ಯೋತಿಷಶಾಸ್ತ್ರದ ಪ್ರಕಾರ ಗ್ರಹಗಳ ಸೇನಾಧಿಪತಿ ಎಂದು ಕರೆಯಲ್ಪಡುವ ಮಂಗಳನು ಫೆಬ್ರವರಿ 24ರಂದು ಮಿಥುನ ರಾಶಿಯಲ್ಲಿ ತನ್ನ ನೇರ ಸಂಚಾರವನ್ನು ಆರಂಭಿಸಲಿದೆ. ಮಂಗಳ ಗ್ರಹ 2024ರ ಅಕ್ಟೋಬರ್ 20ರಂದು ಕಟಕ ರಾಶಿಯನ್ನು ಪ್ರವೇಶಿಸಿತ್ತು. ಕಟಕ ರಾಶಿಯಲ್ಲಿ ತನ್ನ ಹಿಮ್ಮುಖ ಸಂಚಾರವನ್ನು ಡಿಸೆಂಬರ್ 6ರಿಂದ ಆರಂಭಿಸಿದೆ. ಮಂಗಳನು ಹಿಮ್ಮುಖವಾಗಿ 2025ರ ಜನವರಿ 21ರಂದು ಮಿಥುನ ರಾಶಿಯನ್ನು ಪ್ರವೇಶಿಸಿದೆ. ಇಂದು ಅಂದರೆ ಫೆಬ್ರವರಿ 24ರ ಬೆಳಗ್ಗೆ 7:30ಕ್ಕೆ ಮಂಗಳ ಗ್ರಹವು ಮಿಥುನ ರಾಶಿಯಲ್ಲಿ ತನ್ನ ನೇರ ಸಂಚಾರವನ್ನು ಆರಂಭಿಸಿದೆ. ಈ ಚಲನೆಯನ್ನು ಏಪ್ರಿಲ್ 2ರ ರಾತ್ರಿ 1:24ರವರೆಗೆ ಮುಂದುವರಿಸಲಿದೆ. ನಂತರ ಕಟಕ ರಾಶಿಯನ್ನು ಪ್ರವೇಶಿಸುವುದು. ಮಂಗಳ ಗ್ರಹದ ನೇರ ಸಂಚಾರದಿಂದಾಗಿ ಯಾವ ರಾಶಿಗೆ ಒಳಿತಾಗಲಿದೆ ಮತ್ತು ಯಾವ ರಾಶಿಗೆ ನಷ್ಟ ಎನ್ನುವ ಸಂಪೂರ್ಣ ಮಾಹಿತಿ ಹೀಗಿದೆ. ಮಂಗಳ ಮಾರ್ಗಿ 2025. 1. ಮೇಷರಾಶಿ. ಮಂಗಳ ಗ್ರಹದ ಸಂಬಂಧ ಮೇಷರಾಶಿಯ ಪರಾಕ್ರಮ, ಸಹೋದರ ಸಹೋದರಿ ಮತ್ತು ಯಶಸ್ಸಿನೊಂದಿಗೆ ಇರಲಿದೆ. ಮಂಗಳನ ಈ ಸಂಚಾರದಿಂದಾಗಿ ನಿಮ್ಮ ಕುಟುಂಬ ಜೀವನ ಉತ್ತಮವಾಗಿರುವುದು. ನೀವು ನಿಮ್ಮ ಸ್ವಭಾವದಲ್ಲಿ ಸೌಮ್ಯತೆಯನ್ನು ಹೊಂದುವ ಮೂಲಕ ಈ ಅವಧಿಯಲ್ಲಿ ಸಹೋದರ ಮತ್ತು ಸಹೋದರಿಯರ ಸಂಪೂರ್ಣ ಬೆಂಬಲವನ್ನು ಪಡೆಯಬಹುದಾಗಿದೆ. ಜೊತೆಗೆ ನಿಮಗೆ ಆರ್ಥಿಕ ಲಾಭವಾಗುವ ಯೋಗವಿದೆ. ಏಪ್ರಿಲ್ 2ರವರೆಗೆ ಮಂಗಳ ಗ್ರಹದ ಅಶುಭ ಪ್ರಭಾವವನ್ನು ದೂರ ಮಾಡಲು ದೇವಸ್ಥಾನಕ್ಕೆ ಜೇನುತುಪ್ಪವನ್ನು ದಾನ ಮಾಡಿ. 2. ವೃಷಭ ರಾಶಿ. ಮಂಗಳನ ಸಂಚಾರವು ವೃಷಭ ರಾಶಿಯ ಎರಡನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಎರಡನೇ ಮನೆಯ ಸಂಬಂಧವು ನಿಮ್ಮ ಹಣ ಮತ್ತು ಸ್ವಭಾವದೊಂದಿಗೆ ಇರುವುದು. ಹಾಗಾಗಿ ಮಂಗಳನ ಈ ಸಂಚಾರದಿಂದಾಗಿ ನಿಮಗೆ ಮಿಶ್ರ ಫಲ ದೊರಕುವುದು. ನಿಮಗೆ ಈ ಅವಧಿಯಲ್ಲಿ ಆರ್ಥಿಕ ಲಾಭವಾಗಲಿದೆ. ಆದರೆ ನಿಮ್ಮ ಆದಾಯದ ಹಣವು ಬಹಳ ಸಮಯದವರೆಗೆ ನಿಮ್ಮ ಕೈಯಲ್ಲಿ ಇರುವುದಿಲ್ಲ. ನೀವು ನಿಮ್ಮ ಸಹೋದರರೊಂದಿಗೆ ಹೆಚ್ಚು ಪ್ರೀತಿಯಿಂದ ಇದ್ದಷ್ಟು ಅವರಿಂದ ನಿಮಗೆ ಲಾಭವಾಗುವುದು. ಈ ಅವಧಿಯಲ್ಲಿ ನಿಮಗೆ ಮಕ್ಕಳಿಂದ ಸಂತೋಷ ದೊರಕಲಿದೆ. ಹಾಗಾಗಿ ಮಂಗಳನ ಶುಭ ಪ್ರಭಾವವನ್ನು ಕಾಪಾಡಿಕೊಳ್ಳಲು ಸಹೋದರರಿಗೆ ಯಾವಾಗ ಅಗತ್ಯವಿದೆಯೋ ಆಗ ಸಹಾಯ ಮಾಡಿ. 3. mithuna raashi.
ಮಂಗಳ ಗ್ರಹದ ಸಂಚಾರವು ಮಿಥುನ ರಾಶಿಯ ಮೊದಲನೇ ಮನೆ ಅಂದರೆ ಲಗ್ನದ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಲಗ್ನದ ಮನೆಯು ನಿಮ್ಮ ಶರೀರ ಮತ್ತು ಮುಖದೊಂದಿಗೆ ಸಂಬಂಧವನ್ನು ಹೊಂದಿದೆ. ಹಾಗಾಗಿ ಮಂಗಳನ ಈ ಸಂಚಾರದಿಂದಾಗಿ ನಿಮ್ಮ ಆರೋಗ್ಯ ಉತ್ತಮವಾಗಿರುವುದು. ಈ ಅವಧಿಯಲ್ಲಿ ನೀವು ಮಂಗಳನ ಅಶುಭ ಪ್ರಭಾವದಿಂದ ದೂರವಿರಲು ಕೆಲವು ಉಪಾಯಗಳನ್ನು ಮಾಡಬೇಕಾಗುತ್ತದೆ. ಮಂಗಳ ದೋಷದಿಂದ ಮುಕ್ತಿಯನ್ನು ಪಡೆಯಲು ಏಪ್ರಿಲ್ 2ರವರೆಗೆ ನೀವು ದೇವಸ್ಥಾನಕ್ಕೆ ಕರ್ಪೂರ ಅಥವಾ ಮೊಸರನ್ನು ದಾನ ಮಾಡಿ. 4. ಕಟಕ ರಾಶಿ. ಮಂಗಳ ಗ್ರಹವು ಕಟಕ ರಾಶಿಯ 12ನೇ ಮನೆಯಲ್ಲಿ ಚಲಿಸಲಿದೆ. ಜಾತಕದ 12ನೇ ಮನೆಯ ಸಂಬಂಧವು ನಿಮ್ಮ ಖರ್ಚು ಮತ್ತು ನಿದ್ರೆಗೆ ಸಂಬಂಧಿಸಿದೆ. ಹಾಗಾಗಿ ಮಂಗಳನ ಈ ಸಂಚಾರದಿಂದಾಗಿ ನಿಮಗೆ ಧನ ಸಂಪತ್ತಿನ ಯಾವುದೇ ಕೊರತೆ ಉಂಟಾಗುವುದಿಲ್ಲ ಮತ್ತು ಉತ್ತಮ ನಿದ್ರೆ ಲಭಿಸುವುದು. ಮಂಗಳನ ಅಶುಭ ಪ್ರಭಾವದಿಂದ ದೂರವಿರಲು ನಾಯಿಗೆ ಸಿಹಿಯಾದ ರೊಟ್ಟಿಯನ್ನು ನೀಡಿ ಮತ್ತು ಏಪ್ರಿಲ್ 2ರವರೆಗೆ ಖಾಕಿ ಬಣ್ಣದ ಟೋಪಿ ಅಥವಾ ಬಟ್ಟೆಯನ್ನು ತಲೆಗೆ ಕಟ್ಟಿ. 5. ಸಿಂಹರಾಶಿ. ಮಂಗಳ ಗ್ರಹವು ಸಿಂಹರಾಶಿಯ 11ನೇ ಮನೆಯಲ್ಲಿ ಚಲಿಸಲಿದೆ. ಜಾತಕದ 11ನೇ ಮನೆ ಸಂಬಂಧ ನಿಮ್ಮ ಆಯಸ್ಸು ಮತ್ತು ಆಸೆಗಳ ಈಡೇರಿಕೆಯೊಂದಿಗೆ ಇರುವುದು. ಮಂಗಳನ ಸಂಚಾರದಿಂದಾಗಿ ನೀವು ಸಾಹಸಿ ಮತ್ತು ನ್ಯಾಯ ಪ್ರಿಯರಾಗುವಿರಿ ಹಾಗೂ ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ನಿಮ್ಮ ಆಸಕ್ತಿ ಸಾಕಷ್ಟು ಹೆಚ್ಚಾಗಲಿದೆ. ಏಪ್ರಿಲ್ 2ರವರೆಗೆ ನಿಮ್ಮ ವಿಶೇಷ ಆಸೆಗಳು ಈಡೇರುವುದು. ಜೊತೆಗೆ ಪಶುಪಾಲಕರು ಮತ್ತು ವ್ಯಾಪಾರಿ ವರ್ಗದವರಿಗೆ ಹಲವು ರೀತಿಯ ಲಾಭವಾಗುವುದು. ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ನಿಮ್ಮ ಅಳಿಯ ಮತ್ತು ಮಕ್ಕಳಿಗೆ ಹೊದೆಯುವ ಬಟ್ಟೆಯನ್ನು ಉಡುಗೊರೆಯಾಗಿ ನೀಡಿ. 6. ಕನ್ಯಾ ರಾಶಿ. ಮಂಗಳ ಗ್ರಹದ ಸಂಚಾರವು ಕನ್ಯಾ ರಾಶಿಯ 10ನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ 10ನೇ ಮನೆಯ ಸಂಬಂಧವು ವೃತ್ತಿಜೀವನ, ರಾಜ್ಯ ಮತ್ತು ತಂದೆಯೊಂದಿಗೆ ಇರಲಿದೆ. ಹಾಗಾಗಿ ಈ ಅವಧಿಯಲ್ಲಿ ನೀವು ಪ್ರತಿ ಹೆಜ್ಜೆಯಲ್ಲಿ ಜಯಶಾಲಿಗಳಾಗಿರುವಿರಿ ಮತ್ತು ಪ್ರಗತಿಗಾಗಿ ಉತ್ತಮ ಅವಕಾಶ ದೊರಕುವುದು. ಈ ಅವಧಿಯಲ್ಲಿ ನಿಮ್ಮ ತಂದೆಯ ವೃತ್ತಿ ಜೀವನದಲ್ಲಿ ಬದಲಾವಣೆಗಳಾಗಲಿದೆ. ನಿಮ್ಮ ಮನೆಯಲ್ಲಿ ಚಿನ್ನವಿದ್ದರೆ ಅದನ್ನು ಲಾಕರ್ನಲ್ಲಿ ಇಡುವುದು ಉತ್ತಮ. ಹಾಗೆ ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ಹಾಲನ್ನು ಬಿಸಿ ಮಾಡುವಾಗ ಹಾಲು ಉಕ್ಕಿ ಚೆಲ್ಲದಂತೆ ಗಮನ ಹರಿಸಿ. 7. ತುಲಾರಾಶಿ. ಮಂಗಳ ಗ್ರಹವು ನಿಮ್ಮ 9ನೇ ಮನೆಯಲ್ಲಿ ಚಲಿಸಲಿದೆ. ಜಾತಕದ 9ನೇ ಮನೆಯ ಸಂಬಂಧ ನಿಮ್ಮ ಅದೃಷ್ಟದೊಂದಿಗೆ ಇರುವುದು. ಮಂಗಳನ ಈ ಸಂಚಾರದಿಂದಾಗಿ ನೀವು ಪ್ರತಿಯೊಂದು ರೀತಿಯ ಸುಖ ಸಂತೋಷವನ್ನು ಪಡೆಯುವಿರಿ ಮತ್ತು ಅದೃಷ್ಟದ ಸಂಪೂರ್ಣ ಬೆಂಬಲ ದೊರಕುವುದು. ಈ ಅವಧಿಯಲ್ಲಿ ಶಸ್ತ್ರ ಚಿಕಿತ್ಸೆ ಮತ್ತು ಕೃಷಿಗೆ ಸಂಬಂಧಿಸಿದ ವ್ಯವಹಾರವನ್ನು ಮಾಡುವ ಜನರಿಗೆ ಧನಲಾಭವಾಗುವುದು. ಮಂಗಳನ ಶುಭ ಪ್ರಭಾವದ ಪ್ರಾಪ್ತಿಗಾಗಿ ಸಹೋದರರಿಗೆ ಯಾವಾಗ ಸಹಾಯದ ಅಗತ್ಯವಿರುವುದೋ ಅವರಿಗೆ ಸಹಾಯವನ್ನು ಮಾಡಿ. 8. ವೃಶ್ಚಿಕ ರಾಶಿ. ಮಂಗಳ ಗ್ರಹದ ಸಂಚಾರವು ವೃಶ್ಚಿಕ ರಾಶಿಯ 8ನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ 8ನೇ ಮನೆಯ ಸಂಬಂಧವು ನಿಮ್ಮ ಆಯಸ್ಸಿನೊಂದಿಗೆ ಇರುವುದು. ಮಂಗಳನ ಈ ಸಂಚಾರದ ಪ್ರಭಾವದಿಂದಾಗಿ ನಿಮ್ಮ ಜೀವನ ಸುಖಮಯವಾಗಿರುವುದು. ಮಂಗಳ ದೋಷದಿಂದ ದೂರವಿರಲು ನೀವು ಯಾವಾಗ ರೊಟ್ಟಿಯನ್ನು ಬೇಯಿಸುವಿರೋ ಆಗ ಬಾಣಲೆ ಬಿಸಿಯಾದ ನಂತರ ನೀರನ್ನು ಚಿಮುಕಿಸಿದ ನಂತರ ರೊಟ್ಟಿಯನ್ನು ಬೇಯಿಸಿ. 9. ಧನುರ್ರಾಶಿ. ಮಂಗಳ ಗ್ರಹದ ಸಂಚಾರವು ಧನುರ್ರಾಶಿಯ 7ನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ 7ನೇ ಮನೆಯ ಸಂಬಂಧವು ನಿಮ್ಮ ಜೀವನದೊಂದಿಗೆ ಇರಲಿದೆ. ಹಾಗಾಗಿ ಈ ಅವಧಿಯಲ್ಲಿ ನಿಮ್ಮ ಜೀವನದೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಲು ಕಠಿಣ ಪರಿಶ್ರಮ ಪಡಬೇಕಾಗುತ್ತದೆ. ಏಪ್ರಿಲ್ 2ರವರೆಗೆ ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ಬಿದಿರಿನಿಂದ ತಯಾರಿಸಿದ ಯಾವುದೇ ವಸ್ತುವನ್ನು ಮನೆಗೆ ತರುವುದನ್ನು ತಪ್ಪಿಸಿ. 10. ಮಕರ ರಾಶಿ. ಮಂಗಳ ಗ್ರಹದ ಸಂಚಾರವು ಮಕರ ರಾಶಿಯ 6ನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ 6ನೇ ಮನೆಯ ಸಂಬಂಧವು ನಿಮ್ಮ ಸ್ನೇಹಿತರು, ಶತ್ರು ಮತ್ತು ಆರೋಗ್ಯದೊಂದಿಗೆ ಇರಲಿದೆ. ನಿಮಗೆ ಉತ್ತಮ ವ್ಯಕ್ತಿಗಳ ಭೇಟಿಯಾಗುವುದು. ಇದರಿಂದ ಮುಂದಿನ ದಿನಗಳಲ್ಲಿ ನಿಮಗೆ ಸಾಕಷ್ಟು ಪ್ರಯೋಜನವಾಗಲಿದೆ. ಮಂಗಳನ ಈ ಸಂಚಾರದಿಂದಾಗಿ ನಿಮಗೆ ಸಹೋದರರು ಮತ್ತು ಸ್ನೇಹಿತರಿಂದ ಶುಭ ಸುದ್ದಿ ಲಭಿಸುವುದು. ಮಂಗಳನಿಂದ ಸಂತೋಷದ ಫಲಿತಾಂಶವನ್ನು ಪಡೆಯಲು ಮಂಗಳವಾರ ನಿಮ್ಮ ಸಹೋದರ ಅಥವಾ ಸಹೋದರರಿಗೆ ಸಮಾನವಾದ ವ್ಯಕ್ತಿಗೆ ಯಾವುದಾದರೂ ಉಡುಗೊರೆಯನ್ನು ನೀಡಿ. 11. ಕುಂಭರಾಶಿ. ಮಂಗಳ ಗ್ರಹದ ಸಂಚಾರವು ಕುಂಭರಾಶಿ 5ನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ 5ನೇ ಮನೆಯ ಸಂಬಂಧವು ನಿಮ್ಮ ಮಕ್ಕಳು, ಬುದ್ಧಿ, ವಿವೇಕ ಮತ್ತು ಜೀವನದೊಂದಿಗೆ ಇರಲಿದೆ. ಹಾಗಾಗಿ ಈ ಅವಧಿಯಲ್ಲಿ ನಿಮಗೆ ಭಾಗ್ಯದ ಪ್ರಾಪ್ತಿಯಾಗಲಿದೆ. ನಿಮ್ಮ ಭೌತಿಕ ಸಾಮರ್ಥ್ಯವು ಈ ಅವಧಿಯಲ್ಲಿ ಹೆಚ್ಚಾಗುವುದು ಮತ್ತು ನಿಮಗೆ ಗುರುಗಳ ಸಂಪೂರ್ಣ ಬೆಂಬಲ ದೊರಕಲಿದೆ. ಜೊತೆಗೆ ಏಪ್ರಿಲ್ 2ರವರೆಗೆ ನೀವು ಯಾವುದೇ ಕೆಲಸವನ್ನು ಮಾಡಿದರೂ ಅದರಲ್ಲಿ ಉತ್ತಮ ಲಾಭ ದೊರಕುವುದು. ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ರಾತ್ರಿ ಮಲಗುವ ಸಮಯದಲ್ಲಿ ದಿಂಬಿನ ಬಳಿ ನೀರಿನ ಪಾತ್ರೆಯನ್ನು ಇಟ್ಟು ಮಲಗಿ ಮತ್ತು ಚಿಕ್ಕ ಮಕ್ಕಳಿಗೆ ಹಾಲನ್ನು ಉಡುಗೊರೆಯಾಗಿ ನೀಡಿ. 12. ಮೀನರಾಶಿ.
ಮಂಗಳ ಗ್ರಹವು ಮೀನರಾಶಿಯ ನಾಲ್ಕನೇ ಮನೆಯಲ್ಲಿ ಸಂಚರಿಸಲಿದೆ. ಜಾತಕದ ನಾಲ್ಕನೇ ಮನೆಯ ಸಂಬಂಧವು ನಿಮ್ಮ ಮನೆ, ಭೂಮಿ, ವಾಹನ ಹಾಗೆ ತಾಯಿಯೊಂದಿಗೆ ಇರಲಿದೆ. ಆದ್ದರಿಂದ ಮಂಗಳನ ಈ ಸಂಚಾರದಿಂದಾಗಿ ನಿಮಗೆ ಭೂಮಿ, ಮನೆ, ವಾಹನ ಇತ್ಯಾದಿಗಳನ್ನು ಖರೀದಿಸುವ ಯೋಗವಿರುವುದು ಮತ್ತು ತಾಯಿಯ ಸಂಪೂರ್ಣ ಬೆಂಬಲ ದೊರಕಲಿದೆ. ಮೀನರಾಶಿಗೆ ಸೇರಿದ ಜನರು ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ಈ ಅವಧಿಯಲ್ಲಿ ಬೆಳಗ್ಗೆ ಎದ್ದ ಕೂಡಲೇ ಮೊದಲು ಮುಖವನ್ನು ನೀರಿನಿಂದ ತೊಳೆಯುವುದು ಉತ್ತಮ.